ಹಾಯ್ ಎವ್ರಿವನ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾನು ನನ್ನ ಚಾನಲ್ನಲ್ಲಿ lifestyle videos, travel videos, cooking videos and fashion related ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಸೊ ನಿಜವಾಗ್ಲೂ ನನ್ನ ವೀಡಿಯೋಸ್ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಸಜೆಸ್ಟ್ ಮಾಡ್ತಿದ್ದೀನಿ. Please follow and subscribe my channel. So ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ ಕೂಡ ಇದೆ, MamathaNandu_Gowda ಅಂತ, ಅದನ್ನು ಕೂಡ ಫಾಲೋ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನಂದು wedding saree collectionನ ನಿಮಗೆ ಹೇಳಬೇಕು ಅಂತ ಅಂದ್ಕೊಳ್ತೀನಿ. ಸೊ ಗರ್ಲ್ಸ್ ಯೂಸ್ವಲಿ ವೆಡ್ಡಿಂಗ್ ಅಂದರೆ ತುಂಬ ಡ್ರೀಮಿ ಆಗಿರ್ತಾರೆ ಆ್ಯಂಡ್ ಅವರು ಸಿಕ್ಕಾಪಟ್ಟೆ ಸರ್ಚ್ ಮಾಡ್ತಾರೆ. ನನಗೆ ಅನಿಸ್ತು ಮೇ ಬಿ ನಾನು ತೊಗೊಂಡಿರೋ ಕಾಂಬಿನೇಷನ್ ಕೂಡ ಬೇರೆಯವರಿಗೆ ಯೂಸ್ಫುಲ್ ಆಗಿರ್ಬೋದು. ಸೊ ಮೇ ಬಿ ನನ್ನ ವೀಡಿಯೋ ನೋಡಿಬಿಟ್ಟು ಸೊ ಈ ಕಾಂಬಿನೇಷನ್ ನನಗೆ ವರ್ಕ್ ಆಗ್ಬೋದು ಅಂತ ಅವರು ಥಿಂಕ್ ಮಾಡ್ಬೋದು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. So please watch full video. So ನಾನು ನನ್ನ ವೆಡ್ಡಿಂಗಲ್ಲಿ ಯಾವ ಯಾವ ಸ್ಯಾರಿ ತೊಗೊಂಡಿದ್ದೆ ಆ್ಯಂಡ್ ಯಾವ ಕಾಂಬಿನೇಷನ್ ತೊಗೊಂಡಿದ್ದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ಬನ್ನಿ, ಫಸ್ಟ್ ಮುಹೂರ್ತಮ್ ಸ್ಯಾರಿನೇ ನಿಮಗೆ ತೋರಿಸ್ತೀನಿ. ಸೊ ನಾನು ನನ್ನ ಮುಹೂರ್ತಮಿಗೆ ಸೊ ಈ ಸ್ಯಾರಿ ತೊಗೊಂಡಿದ್ದೆ. ಈ ಸ್ಯಾರಿ ಬಂದು 12,000 ಆ್ಯಂಡ್ ಈ ಸ್ಯಾರಿ ನಾನು ಚಿಕ್ಕಪೇಟೆ ಕಲಾಮಂದಿರಲ್ಲಿ ತೊಗೊಂಡಿದ್ದು. ಆ್ಯಂಡ್ ಇದು ಆಬ್ವಿಯಸ್ಲಿ ನನ್ನ ಹಸ್ಬೆಂಡ್ ಸೆಲೆಕ್ಷನ್, ಅವ್ರು ತುಂಬ ಇಷ್ಟಪಟ್ಟಿದ್ದರು ಈ ಸ್ಯಾರಿನ, ಈ ಕಾಂಬಿನೇಷನ್ ಚೆನ್ನಾಗಿದೆ ಅಂತ. ಆ್ಯಂಡ್ ಪಲ್ಲು ಬಂದು ಈ ಥರ ಇದೆ, ನೀವು ನೋಡ್ತಾ ಇರ್ಬೋದು, ಈ ಥರ ಇದೆ. ನಾನು ಪಿಕ್ ಕೂಡ ಹಾಕಿರ್ತೀನಿ, ನಾನು ವೆಡ್ಡಿಂಗ್ ಹಾಕ್ಕೊಂಡಿದ್ದು. ಆ್ಯಂಡ್ ಬ್ಲೌಸ್ ಕೂಡ ಕಲೆಕ್ಷನ್, ವೆಡ್ಡಿಂಗ್ ಬ್ಲೌಸ್ದು ಡಿಸೈನ್ಸ್ ಕೂಡ ನಾನು ವಿಡಿಯೋ ಮಾಡ್ತೀನಿ, ಅದನ್ನು ಕೂಡ ವಾಚ್ ಮಾಡಿ. ಆ್ಯಂಡ್ ಬಾರ್ಡರ್ ಬಂದು ಈ ಥರ ಇದೆ. ಸೊ ಲಾಂಗ್ ಬಾರ್ಡರ್, ನಿಜವಾಗ್ಲೂ ಇದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ ಹೇಳ್ತೀನಿ. ಸೊ ಆ್ಯಂಡ್ this combination ಎಲ್ಲರೂ ಮದುವೆಗೆ ಯಾರು ಬಂದಿದ್ರು ಎಲ್ಲರೂ ಹೇಳಿದರು ತುಂಬ ಚೆನ್ನಾಗಿ ಕಾಣ್ತಿತ್ತು ಅಂತ. ನೀವು ಡೆಫಿನೆಟ್ಲಿ ಈ ಥರ ಸ್ಯಾರಿನ ಟ್ರೈ ಮಾಡ್ಬೋದು. ಸೊ ಇದು ಬಂದು ಬಾರ್ಡರ್, ಇದು ಪ್ಲೇನ್ ಮೀನ್ಸ್ ಫುಲ್ ಸ್ಯಾರಿ ಬರುತ್ತೆ. ಆ್ಯಂಡ್ ಇದು ಬಂದು ಸೆರ್ಗು. ಸೊ ಸೆರ್ಗು ನಿಮಗೆ ಬ್ಲೂ ಕಲರ್ ಈ ಥರ ಬಂದಿದೆ ಈ ಡಿಸೈನಲ್ಲಿ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಇದಕ್ಕೆ ನಾನು ಕುಚ್ಚನ್ನ ಈ ಥರ ಹಾಕ್ಸಿದ್ದೆ. ಸೊ ಇಲ್ಲಿ ನೋಡಿ ಸ್ಯಾರಿ ಕುಚ್ಚು, ಇದು ಬೇಕಂದರೆ ನಾನು ಪೋಸ್ಟಲ್ಲಿ ಹಾಕಿರ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಒಂದ್ಸರಿ ಹೋಗಿ ಚೆಕ್ ಮಾಡಿ MamathaNandu_vlogs ಅಂತ. ಸೊ ಯಾವ ಥರ ಇದೆ ಸ್ಯಾರಿ ಕುಚ್ಚು ಅಂತ ಹಾಕಿರ್ತೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಸೀರಿಯಸ್ಲಿ ಇದು ನಾನು ಆ್ಯಕ್ಚುಲಿ ಕನ್ಫ್ಯೂಸ್ ಇತ್ತು, ವೈಟ್ ಪಿಂಕಾ ವೈಟ್ ಬ್ಲೂನಾ ಅಂತ. ಸೊ ಬಟ್ ಫೈನಲಿ ಬ್ಲೂ ಜೊತೆನೇ ಹೋದೆ, ನನಗೆ ಬ್ಲೂ ಅಂದ್ರೇ ಸಿಕ್ಕಾಪಟ್ಟೆ ಇಷ್ಟ. ಸೊ ಆ್ಯಂಡ್ ಎಲ್ಲರೂ ಯೂಸ್ವಲಿ ಪಿಂಕ್ ಹಾಕ್ತಾರೆ, ಬಟ್ ಈ ಕಾಂಬಿನೇಷನ್ ರೇರ್ ಅಂತಲೇ ಹೇಳ್ಬೋದು. ಆ್ಯಂಡ್ ನೀವು ಈ ಕಾಂಬಿನೇಷನ್ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರೋದು. ಈ ಸ್ಯಾರಿ ಬಂದು ನನ್ನ ಹಸ್ಬೆಂಡ್ ಸೈಡ್ ಅವರು ರಿಸೆಪ್ಷನ್ಗೆ ಅಂತ ಕೊಡಿಸಿದ್ದು. ಬಟ್ ನಾನು ರಿಸೆಪ್ಷನ್ಗೆ ಲೆಹಂಗಾ ಹಾಕಿದ್ದೆ, ಬಟ್ ಯೂಸ್ವಲಿ ಹುಡುಗ ಕಡೆಯವರು ರಿಸೆಪ್ಷನ್ಗೆ ಅಂತ ಒಂದು ಸ್ಯಾರಿ ಕೊಡ್ತಾರೆ. ಸೊ ಇದು ಕೂಡ long border and magenta colour border ಇದೆ. ಆ್ಯಂಡ್ ಇಲ್ಲಿ ಡಬಲ್ ಕಲರ್ ಇದೆ, blue, light blue and dark blue. And ಇದು ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಇದು ನಾನು ಮದುವೆ ಟೈಮಲ್ಲಿ ಹಾಕಿರಲಿಲ್ಲ, ಬಟ್ ನನ್ನ ಫ್ರೆಂಡ್ ಮದುವೆಯಲ್ಲಿ ಹಾಕಿದ್ದೆ, ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳಿದರು. ಆ್ಯಂಡ್ this ಕುಚ್ಚು ಡಿಸೈನ್ ಆಲ್ಸೋ ಒಂಥರ ತುಂಬ ಯುನೀಕ್ ಆಗಿದೆ, ಚೆನ್ನಾಗಿದೆ. ಅದು ಕೂಡ ನಾನು ಪೋಸ್ಟ್ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ. ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ MamathaNandu_vlogs ಅಂತ.
ಆ್ಯಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಾಂಬಿನೇಷನ್ ವೈಸ್ ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸ್ಯಾರಿ ನೀವು ಟಚ್ ಮಾಡೋದ್ರಲ್ಲಿ ಇರುತ್ತೆ, ಫೋಟೋದಲ್ಲಿ ಅಷ್ಟು ಗೊತ್ತಾಗಲ್ಲ. ಆ್ಯಂಡ್ ಅದು ಕೂಡ ತುಂಬ ಚೆನ್ನಾಗಿದೆ. ಇದು ಬಂದು ನಿಮ್ಮದು ಸೆರ್ಗು ಬಾರ್ಡರ್ ಮೆಜೆಂದಾ ಕಲರ್. ಸೊ ಈ ಕಲರ್ ಕೂಡ ತುಂಬಾ ಗುಡ್ ಲುಕ್ ಕೊಡ್ತಿದ್ದೆ ಅಂತಲೇ ಹೇಳ್ಬೋದು. ಸೊ ತುಂಬ ಜನಕ್ಕೆ ಈ ಸ್ಯಾರಿ ಇಷ್ಟ ಆಗಿಲ್ಲ ನಾನು ತೊಗೊಂಡಾಗ. ಸೊ ಏನೊಂಥರ ಚೆಕ್ಸ್ ಚೆಕ್ಸ್ ಥರ ಹೋಲ್ ಡಿಸೈನ್ ಅಂತ ಹೇಳ್ತಿದ್ರು. ಬಟ್ ಆಫ್ಟರ್ ವೇರಿಂಗ್ ಅವರೇ ಹೇಳಿದ್ರು ತುಂಬ ಚೆನ್ನಾಗಿದೆ, ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಿದೆ ಅಂತ ಹೇಳಿದ್ರು. ಸೊ ಈ ಸ್ಯಾರಿ ಕೂಡ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದ ಸ್ಯಾರಿ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ಬಂದು ನಂದು ಬೀಗ್ರೂಟ ಸ್ಯಾರಿ. ಸೊ ಈ ಸ್ಯಾರಿಗೆ ನನಗೆ ಒಳ್ಳೊಳ್ಳೆ ಕಮೆಂಟ್ಸ್ ಬಂದಿದೆ. ಆ್ಯಂಡ್ ಈ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನಿಜವಾಗ್ಲೂ ಅಂದರೆ ಇದು ನೋಡೋಕ್ಕೆ ಸಿಂಪಲ್ ಅನ್ಸ್ಬೋದು, ಬಟ್ ವೇರ್ ಮಾಡಿದಾಗಂತೂ ಸಕ್ಕತ್ತಾಗಿ ಅನಿಸ್ತಿತ್ತು. ಪಿಕ್ ಕೂಡ ಹಾಕಿದ್ದೀನಿ, ಒಂದ್ಸರಿ ನೋಡಿ. ಆ್ಯಂಡ್ ಇದಕ್ಕೆ ನಾನು ಸಿಂಪಲ್ ಇರೋದ್ರಿಂದ ಸ್ವಲ್ಪ ಡಿಸೈನ್ ಆಗಿರೋ ಕುಚ್ಚುನ ಕೊಡಿಸಿದ್ದೆ. ಆ್ಯಂಡ್ ಇದು ಫುಲ್ ಪ್ಲೇನ್ ಸ್ಯಾರಿ. ಈವನ್ ಸೆರ್ಗು ಮಾತ್ರ ಈ ಥರ ಇದೆ. ಸೆರ್ಗಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ನಿಮಗೆ ಬಾರ್ಡರ್ ಕೂಡ ಇಲ್ಲ. ಇದು ಬಾರ್ಡರ್ಲೆಸ್ ಸ್ಯಾರಿ. ಸೊ ಸೆರ್ಗ್ ಬಂದು ಈ ಕಲರ್ ಇದೆ. ಸೊ ನಂದು ಬ್ಲೌಸ್ ಕೂಡ ನಾನು ಹಾಕ್ತೀನಿ, ಆ ವಿಡಿಯೋ ಕೂಡ ವಾಚ್ ಮಾಡಿ. ಆ್ಯಂಡ್ ಸೀರಿಯಸ್ಲಿ ಇದನ್ನು ನಾನು ಮೈಸೂರು ಕರ್ನಾಟಕ ಸಿಲ್ಕಲ್ಲಿ ತೊಗೊಂಡಿದ್ದು. ನಿಜವಾಗ್ಲೂ ಮೈಸೂರಲ್ಲೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ ಇರುತ್ತೆ, ನೀವು ಹೋಗಿ ಒಂದ್ಸರಿ ಚೆಕ್ ಮಾಡ್ಬೋದು. ಆ್ಯಂಡ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಗುಡ್ ಲುಕ್ ಕೂಡ ಕೊಡುತ್ತೆ. ಇದು ಬಂದು ಸ್ಯಾರಿ 15K ಆಗಿತ್ತು ನಾವು ತೊಗೊಂಡಾಗ. ಆ್ಯಂಡ್ ನೆಕ್ಸ್ಟ್ ಸ್ಯಾರಿ ಬಂದುಬಿಟ್ಟು ನಂದು engagement sari. So this one usually ನಮ್ಮ ಸೈಡು ಎಂಗೇಜ್ಮೆಂಟಿಗೆ ಗ್ರೀನ್ ಶೇಡ್ನ ಹಾಕ್ತಾರೆ. ಸೊ ಅದಕ್ಕೆ ಆಲ್ರೆಡಿ ನಾನು ಬಳೆ ಶಾಸ್ತ್ರಕ್ಕೆ ಗ್ರೀನ್ ಕಲರ್ನೇ ಚೂಸ್ ಮಾಡಿರೋದ್ರಿಂದ ಎಗೇನ್ ಆ ಗ್ರೀನೇ ಬೇಡ ಅಂದ್ಬಿಟ್ಟು ಪ್ಯಾರೆಟ್ ಗ್ರೀನ್ನ ಚೂಸ್ ಮಾಡಿದೆ. ಆ್ಯಂಡ್ ಇದು ಕೂಡ ತುಂಬಾ ಗುಡ್ ಲುಕ್ ಕೊಡ್ತಿತ್ತು. ಬ್ಲೌಸ್ ಡಿಸೈನ್ ಇದ್ರದ್ದು ತುಂಬ ಚೆನ್ನಾಗಿದೆ. ಆ್ಯಂಡ್ ಬಾರ್ಡರ್ ನೋಡಿ ಯುನೀಕ್ ಆಗಿದೆ ಈ ಥರ ಶೇಪಲ್ಲಿ. ಆ್ಯಂಡ್ ಇದ್ರದ್ದು ಸೆರಗ್ ಬಂದು ಈ ಕಲರ್ ಇದೆ. ನಿಜವಾಗ್ಲೂ ತುಂಬಾ ಗುಡ್ ಲುಕ್ ಕೊಡ್ತಿತ್ತು ಇದು ಕೂಡ. ಎಂಗೇಜ್ಮೆಂಟ್ ಫೋಟೋಸ್ನ ಕೂಡ ನಾನು ಹಾಕಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಆ್ಯಂಡ್ ಇದ್ರದ್ದು ಬ್ಲೌಸ್ ಮೇಯ್ನ್ ಅಟ್ರಾಕ್ಷನ್ ಅಂತಲೇ ಹೇಳ್ಬೋದು. ಸೊ ಅದು ನಾನು ಡಿಸೈನ್ ಮಾಡಿಸಿದ್ದು, ವರ್ಕ್ ಮಾಡಿಸಿದ್ದು ಚೆನ್ನಾಗಿತ್ತು. ಸೊ ಬ್ಲೌಸ್ ವ್ಲಾಗ್ನು ಕೂಡ ಮಿಸ್ ಮಾಡಿದೆ ನೋಡಿ. ಆ್ಯಂಡ್ ಈ ಸ್ಯಾರಿ ಬಂದು ನಂದು ಪ್ರೀ ವೆಡ್ಡಿಂಗ್ ಶೂಟಿಗೆ ಅಂತ ತೊಗೊಂಡಿದ್ದು. ಇದು ಸುದರ್ಶನ್ ಸಿಲ್ಕ್ ಬ್ಯಾಂಗ್ಳೂರಲ್ಲಿ ತೊಗೊಂಡಿದ್ದು. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ನನಗೆ ಈ ಥರ ಒಂದು ಫುಲ್ ಬನಾರಸಿ ಥರ ಟೈಪ್ ಬೇಕಿತ್ತು, ಅದಕ್ಕೆ ಅಂತ ಇದು ತೊಗೊಂಡಿದ್ದೆ. ಇದು ಫುಲ್ ಎಲ್ಲ ಒಂದೇ ಕಲರ್ ಇದೆ. ಆ್ಯಂಡ್ ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ, ಸೇಮ್ ಬ್ಲೌಸ್ ಹಾಕಿದ್ರು ಕೂಡ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಈ ಕಲರ್ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನಾನು ಪ್ರೀ ವೆಡ್ಡಿಂಗ್ ಅಂತ ನಾನು ಪರ್ಚೇಸ್ ಮಾಡಿದ್ದೆ. ಇದು ಸುದರ್ಶನ್ ಸಿಲ್ಕ್ ಬ್ಯಾಂಗ್ಳೂರಲ್ಲಿ ಪರ್ಚೇಸ್. ಒಂದು ಬಳೆ ಶಾಸ್ತ್ರದ್ದು. ಸೊ ಎಲ್ಲರೂ ತುಂಬಾ ಇಷ್ಟಪಟ್ಟರು ಸ್ಯಾರಿನ. ಆ್ಯಂಡ್ ಇದು ತುಂಬಾ ಯೂಸ್ವಲಿ ಗ್ರೀನಿಗೆ ಪಿಂಕ್ ಕಲರ್ನ ಎಲ್ಲ ಮ್ಯಾಚ್ ಮಾಡ್ಕೊತಾರೆ, but I don't like. So ನಾನು ಈ ಥರ ಕಲರ್ನ ಮ್ಯಾಚ್ ಮಾಡಿದ್ದೆ, ಬ್ಲೂ ಪಿಂಕ್ ಗ್ರೀನ್ ಆ್ಯಂಡ್ ಬ್ಲೂ ಕಾಂಬಿನೇಷನ್ ಒಳ್ಳೆ ಪಿಕಾಕ್ ಲುಕ್ ಕೊಡ್ತಿತ್ತು, ಸಕ್ಕತ್ತಾಗಿತ್ತು. ಸಿಂಪಲ್ ಆ್ಯಂಡ್ ಕ್ಯೂಟ್ ಸ್ಯಾರಿ. ಇದಕ್ಕೆ ಬಂದು ನಾನು 2,500 ಕೊಟ್ಟಿದ್ದೆ. ಇದೂ ಕರ್ನಾಟಕ ಸಿಲ್ಕಲ್ಲಿ ತೊಗೊಂಡಿದ್ದು. ಸ್ಯಾರಿ ಕೂಡ ತುಂಬಾ ಗುಡ್ ಲುಕ್ ಕೊಡ್ತಾಯಿತ್ತು. ಸೊ ಪಿಕ್ ಕೂಡ ನಾನು ಆ್ಯಡ್ ಮಾಡಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಇದಕ್ಕೆ. ಆ್ಯಂಡ್ ಇದು ಕೂಡ ನನ್ನ ಫೇವ್ರೆಟ್ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು. ಇದು ನಾವು ನಮ್ಮ ಕಡೆ ಚೌಟ್ರಿಗೆ ಹೋಗಬೇಕಾದ್ರೆ ಒಂದು ಸ್ಯಾರಿ ಹಾಕ್ಕೊಂಡು ಹೋಗ್ತೀವಿ. ಆ್ಯಂಡ್ ತವ್ರ ಮನೆಯಿಂದ ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಸೊ ಈ ಕಾಂಬಿನೇಷನ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೀವು ನೋಡ್ತಾ ಇರ್ಬೋದು, ಇದು ಬಂದು orange and brown combination. So ಸೆರಗು ಬಂದು ಬ್ರೌನ್ ಕಲರ್ ಬರುತ್ತೆ. ಸೊ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ಸೊ ಇದನ್ನು ಕೂಡ ಕರ್ನಾಟಕ ಸಿಲ್ಕಲ್ಲೇ ತೊಗೊಂಡಿದ್ದು ಮೈಸೂರಲ್ಲಿ. ಸೊ ತುಂಬಾ ಚೆನ್ನಾಗಿರುತ್ತೆ ಕರ್ನಾಟಕ ಸಿಲ್ಕ್ ಮೈಸೂರಲ್ಲಿ. ನೀವು ಹೋಗಿ ಒಂದು ಸರಿ ಚೆಕ್ ಮಾಡಿ. ಸೊ ಅಲ್ಲಿ ಎಲ್ಲದೂ ಕೂಡ ಗುಡ್ ಕಲೆಕ್ಷನ್ ಇರುತ್ತೆ ಮೈಸೂರು ಕರ್ನಾಟಕ ಸಿಲ್ಕಲ್ಲಿ. ಸೊ ಇದನ್ನು ಅಲ್ಲೇ ಪರ್ಚೇಸ್ ಮಾಡಿದ್ದು, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಪಿಕ್ ಕೂಡ ಆ್ಯಡ್ ಮಾಡಿರ್ತೀನಿ, ಒಂದ್ಸರಿ ಹೋಗಿ ಚೆಕ್ ಮಾಡಿ. ಆ್ಯಂಡ್ ಈ ಸ್ಯಾರಿ ಬಂದು ರೇಖಾ ಸ್ಯಾರಿ ಅಂತಲೇ ಹೇಳ್ತಾರೆ ಇದನ್ನು. ಇದು ಕೂಡ ತುಂಬ ಚೆನ್ನಾಗಿದೆ, ಲಾಂಗ್ ಬಾರ್ಡರ್ ಇದೆ. ಇದೊಂಥರ ಡಬಲ್ ಕಲರ್ ಅಂತಲೇ ಹೇಳ್ಬೋದು. ಸೊ ಮೆಜೆಂತಾ ಕಲರ್ ಇದೆ, ಮೆಜೆಂತಾ ಆ್ಯಂಡ್ ಕ್ರೀಮ್ ಆ ಥರ ಕಲರ್, ಡಬಲ್ ಶೇಡ್ ಇದೆ. ಆ್ಯಂಡ್ ಹಾಕೊಂಡ್ರೆ ಅಂತೂ ಸಿಕ್ಕಾಪಟ್ಟೆ ಗುಡ್ ಲುಕ್ ಕೊಡುತ್ತೆ. ಇದನ್ನು ನಾವು ಚಿಕ್ಕಪೇಟೆ, ನನ್ನ ಹಸ್ಬೆಂಡ್ ಸೈಡ್ ಅವರು ಚಿಕ್ಕಪೇಟೆಯಲ್ಲಿ ಒಂದು ಶಾಪ್ ಇದೆ, ಅದು ಹೋಲ್ಸೇಲ್ ಶಾಪು, ಅಲ್ಲಿ ಕರ್ಕೊಂಡು ಹೋಗಿದ್ರು. ಆ್ಯಂಡ್ ಅಲ್ಲಿ ತುಂಬ ತುಂಬ ಒಳ್ಳೆ ಕಲೆಕ್ಷನ್ ಇದ್ವು. ನಂದು ರಿಸೆಪ್ಷನ್ ಸ್ಯಾರಿನೂ ನಾನು ಅಲ್ಲೇ ಪರ್ಚೇಸ್ ಮಾಡಿದ್ದು. ಆ್ಯಂಡ್ ಇದು ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತು.
I hope ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಯಿತಾ ಅಂತ ಅಂದ್ಕೊತೀನಿ. ಆ್ಯಂಡ್ ಇಲ್ಲಿ ಲಾಸ್ಟಲ್ಲಿ ನಾನು ಸ್ಯಾರಿ ಕುಚ್ಚು ಯಾವ ರೀತಿ ಮಾಡಿಸಿದೆ ಅಂತಲೂ ಹಾಕ್ಸಿದ್ದೀನಿ. ಸೊ ಯೂಸಲಿ ಬೇಬಿ ಕುಚ್ಚು ತುಂಬ ಚೆನ್ನಾಗಿರುತ್ತೆ ಎಲ್ಲ ಸ್ಯಾರಿಗೂ. ಬಟ್ ಗ್ರ್ಯಾಂಡ್ ಸ್ಯಾರಿ, ಮುಹೂರ್ತಮ್ ಅಥವಾ ಗ್ರ್ಯಾಂಡ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀರಾ ಅಂದರೆ ಈ ಥರ ಡಿಸೈನ್ಸ್ನ ನೀವು ಟ್ರೈ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದಷ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. So ನಾನು ನಿಮ್ಮನ್ನು ತುಂಬ ಮಿಸ್ ಮಾಡ್ತೀನಿ, ನೀವು ಕೂಡ ನನ್ನ ತುಂಬ ಮಿಸ್ ಮಾಡ್ತೀರಾ ಅಂದ್ಕೊತೀನಿ. ಸೊ ಈ ವಿಡಿಯೋ ಯಾರಿಗೆಲ್ಲ ಯೂಸ್ಫುಲ್ ಇದೆ ಪ್ಲೀಸ್ ಅವರಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಅಲ್ಲಿವರೆಗೂ take care, bye bye. So thank you everyone. ಯಾರು ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವರಿಗೆ ತುಂಬ ಧನ್ಯವಾದಗಳು. ಯಾರು ಇನ್ನೂ ಸಪೋರ್ಟ್ ಮಾಡ್ತೀರಾ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.